Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ಇದು ಸಾಟರ್ಡೆ ಮತ್ತು ಸಂಡೇ, ಹಬ್ಬದ ಹಿಂದಿನ ದಿನ ಮತ್ತು ಹಬ್ಬದ ದಿನ ನಮ್ಮ ಮನೇಲಿ ಯಾವ ರೀತಿ ಇತ್ತು, ನಾವು ಯಾವ ರೀತಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ಅಂತ ನಿಮ್ಗೆ ಕೂಡ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬೇಸಿಗೆ ಕಾಲ ಆಗಿರೋದ್ರಿಂದ ಯಾವಾಗಲೂ ಏನಾದರೂ ತಣ್ಣಗೆ ಕುಡಿತಾ ಇರಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಅದು ಇದು ಜ್ಯೂಸ್ ಅಂತ ಕುಡಿಯೋದಕ್ಕಿಂತ ಈ ಥರ ಮಜ್ಜಿಗೆ ಕುಡಿದ್ರೆ ಹೊಟ್ಟೆನೂ ತುಂಬುತ್ತೆ, ಹಾಗೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು, ಬಾಡಿ ಕೂಲಾಗಿರುತ್ತೆ ಅಂದ್ಬಿಟ್ಟು ಅವಾಗವಾಗ ಮಜ್ಜಿಗೆನ ಈ ಥರ ಒಂದು ಮಡಿಕೆಯಲ್ಲಿ ಮಾಡಿ ಇಡ್ತಾ ಇರ್ತೀನಿ. ಮಕ್ಳಿಗೆ, ಮನೆಯವ್ರಿಗೆ, ನಾನು ಕೂಡ ಹಾಗೆ ಹೋಗಿ ಬಂದು ಕುಡಿತಾ ಇರ್ತೀವಿ. ಶನಿವಾರ ಮನೇಲಿ ಪೂಜೆ ಕೂಡ ಎಲ್ಲ ಮುಗಿಸ್ಕೊಂಡು ಒಂದು ವೀಡಿಯೋ ಮಾಡೋದಿತ್ತು. ವೀಡಿಯೋನೂ ಕೂಡ ಎಲ್ಲ ಮಾಡಿಕೊಂಡು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಇವತ್ತು ಮಕ್ಕಳಿಗೆ ಸ್ಕೂಲಲ್ಲಿ ಲಾಸ್ಟ್ ಡೇ, ಸ್ಕೂಲಿಗೆ ಕೂಡ ಅವ್ರನ್ನ ಕಳಿಸಿ ನಾವಿವತ್ತು ನಮ್ಮ ಶಾಪ್ನ ಓಪನ್ ಮಾಡಿದೆ. ಕ್ಲಾಸಸ್ಸಿಗೆ ಹೋಗ್ತಾ ಇದ್ರಿಂದ ಒಂದು 3-4 ಡೇಸು ಸರಿಯಾಗಿ ಓಪನ್ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ಸ್ವಲ್ಪ ಧೂಳಾಗ್ಬಿಟ್ಟಿತ್ತು. ರೋಡ್ ಸೈಡಲ್ಲಿ ಇರೋದ್ರಿಂದ ಎಷ್ಟೇ ಕ್ಲೀನ್ ಮಾಡಿದ್ರು ಪದೇ ಪದೇ ಧೂಳು ಬಂದು ಕೂರ್ತಾನೆ ಇರುತ್ತೆ. ಅದು ಹಾಗೆ ಈ ಥರ ಗ್ಲಾಸ್ಗಳು ಕೂಡ ಇರೋದ್ರಿಂದ ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಅದ್ರ ಮೇಲೆ ಧೂಳು ನೋಡಿ, ಈ ಥರ ಫ್ಲವರ್ ಮೇಲೆ ಎಷ್ಟು ಧೂಳಾಗಿದೆ ಅಂತ. ಈ ಒಂದು ವಾಲ್ನ ನಾನು ಫಸ್ಟ್ ಬ್ಯಾಚ್ ನಂದು ಮೇಕಪ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದಾಗ ಈ ಒಂದು ಶಾಪಲ್ಲೇ ಸ್ಟಾರ್ಟ್ ಮಾಡಿದ್ದು. ಆವಾಗ ಈ ಒಂದು ವಾಲ್ನ ನಾನು ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದೆ. ಯಾಕಂದರೆ ಫೋಟೋಸ್ ಎಲ್ಲ ತೆಗಿತೀವಿ ಅಂದಾಗ ಬ್ಯಾಕ್ಗ್ರೌಂಡಲ್ಲಿ ಒಂದು ವಾಲ್ ಚೆನ್ನಾಗಿರಲಿ ಅಂದ್ಬಿಟ್ಟು ಈ ಥರ ಆವಾಗ ಮಾಡ್ಕೊಂಡಿದ್ವಿ. ಬಟ್ ಇವಾಗ ಅಕಾಡೆಮಿಗೆ ಒಂದು ಸಪ್ರೇಟು ನಾವು ಸ್ಪೇಸ್ ಇರೋದ್ರಿಂದ, ಅಂದರೆ ಇನ್ನೊಂದು ಶಾಪ್ನ ಎಕ್ಸ್ಟೆಂಡ್ ಮಾಡಿದ ಮೇಲೆ ಈ ಒಂದು ವಾಲು ವೇಸ್ಟ್ ಆಗಿತ್ತು. ಇಲ್ಲಿ ಫೋಟೋಸ್ನ ತೆಗಿಯೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಫೇಶಿಯಲ್ ಬೆಡ್ಡು ಕೆಳಗಡೆ ಇದೆ ಹಂಗಾಗಿ. ಹಾಗೆ ಈ ಒಂದು ಪಾರ್ಟಿಷಿಯನಲ್ಲಿ ಸ್ವಲ್ಪ ಕತ್ಲೆ ಕತ್ಲೆ ಥರ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಎರಡು ವಾಲಲ್ಲಿ ಗ್ರೀನು ಮ್ಯಾಟ್ಗಳನ್ನ ನಾವು ಹಾಕಿರೋದ್ರಿಂದ ಸ್ವಲ್ಪ ಸಂಜೆ ಆಯಿತು ಅಂದರೆ ಕತ್ಲೆ ಕತ್ಲೆ ಥರ ಫೀಲ್ ಆಗ್ತಿತ್ತು. ವೀಡಿಯೋಸಲ್ಲೆಲ್ಲ ಮಾಡೋವಾಗ ಸ್ವಲ್ಪ ಏನೋ ಬೆಳಕು ಕಡಿಮೆ ಆಯಿತು ಅಂತ ಅನ್ನಿಸ್ತಿತ್ತು. ಹೇಗೂ ಈ ವಾಲ್ ನಮಗೆ ನೋ ಯೂಸ್ ಅಂದ್ಬಿಟ್ಟು ಅದನ್ನು ರೀಪ್ಲೇಸ್ ಮಾಡೋಣ, ನಮ್ಮ ಶಾಪ್ನ ಇನ್ನೊಂದು ಸ್ವಲ್ಪ ಮೇಕ್ ಓವರ್ ಮಾಡೋಣ ಅಂದ್ಕೊಂಡು ನಾನು ಮನೆಯವರು ಇವತ್ತು ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಟ್ ಹಾಗೆ ಅದೇ ಟೈಮಲ್ಲಿ ಕಸ್ಟಮರ್ಸ್ ಕೂಡ ಬರೋಕ್ಕೆ ಸ್ಟಾರ್ಟ್ ಆದರು. ಯಾಕಂದರೆ ಹಬ್ಬ ಬೇರೆ ಇತ್ತಲ್ಲ ನೆಕ್ಸ್ಟ್ ಡೇ. ಹಾಗೆ 2-3 ದಿನದಿಂದ ಬೇರೆ ನಾನು ಶಾಪ್ ಓಪನ್ ಮಾಡಿರಲಿಲ್ಲ. ಹಾಗಾಗಿ ಕಸ್ಟಮರ್ಸ್ ಕೂಡ ಇದ್ದರು, ಅವ್ರನ್ನೂ ಕೂಡ ಹಾಗೆ ಅಟೆಂಡ್ ಮಾಡಿಕೊಂಡು ಅವ್ರನ್ನ ಕಳಿಸಿದ ಮೇಲೆ ಮಿಕ್ಕಿದ ಕೆಲಸನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಫೇಶಿಯಲು, ಪೆಡಿಕ್ಯೂರು, ಹೇರ್ ಕಟ್ಟು ಈ ಥರ ಕಸ್ಟಮರ್ಸ್ಗಳು ಇದ್ದರು ಇವತ್ತು. ಹಂಗಾಗಿ ಫಸ್ಟು ಬಂದು ನಮಗೆ ಕಸ್ಟಮರ್ಸು, ಆಮೇಲೆ ನಮ್ಮ ಕೆಲಸ. ಹಂಗಾಗಿ ಈಗ ಅವ್ರನ್ನ ಅಟೆಂಡ್ ಮಾಡ್ತಾಯಿದ್ದೀನಿ. ಒಂಥರ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಒಂದಿನಾನು ಆರಾಮಾಗಿ ಕೂತ್ಕೊಂಡು ಇವತ್ತು ಫ್ರೀಯಾಗಿ ರೆಸ್ಟ್ ಮಾಡ್ಬೋದಪ್ಪ ಅಂತ ಅಂದ್ಕೊಳ್ಳೋಕ್ಕಾಗ್ತಿಲ್ಲ. ಬಟ್ ಓಕೆ, ದುಡಿಯೋ ಟೈಮಲ್ಲಿ ದುಡಿಬೇಕು. ಯಾವಾಗ ಏನು ನಮಗೆ ಬರುತ್ತೆ ಕೆಲಸ ಅದನ್ನು ನಾವು ಮಾಡ್ತಾ ಇರಬೇಕು ಅಷ್ಟೇ. ಆದಷ್ಟು ಲೈಫಲ್ಲಿ ಯಾವಾಗಲೂ ಬ್ಯುಸಿಯಾಗಿರಬೇಕು ಅನ್ನೋದಷ್ಟೇ ನನ್ನ ಒಂದು ಇಂಟೆನ್ಷನ್. ದುಡಿಯೋ ಅಂಥ ಶಕ್ತಿ ಇದ್ದಾಗ ದುಡಿಯೋ ಟೈಮಲ್ಲಿ ಚೆನ್ನಾಗಿ ದುಡಿಬೇಕು. ನಮ್ಮ ಕೈಲಿ ಶಕ್ತಿ ಇಲ್ಲ, ನಮಗೆ ದುಡಿಯೋಕ್ಕಾಗಲ್ಲ ಇನ್ನು ಅಂತ ಅನ್ನಿಸ್ದಾಗ ನಾವು ಅವಾಗ ಕೂತ್ಕೊಂಡು ತಿನ್ನೋ ಥರ ಮಾಡ್ಕೋಬೇಕು ಅನ್ನೋದೊಂದು ಎಲ್ಲರ ಜೀವನದಲ್ಲೂ ಇದ್ದಿದ್ದೆ ಅಲ್ವಾ. ಕಸ್ಟಮರ್ಸ್ನ ಕಳಿಸಿದ ಮೇಲೆ ಮತ್ತೆ ಈಗ ನಾನು ಮತ್ತು ನಮ್ಮ ಮನೆಯವ್ರು ಸೇರಿಕೊಂಡು ಒಂದು ವಾಲ್ ಪೇಪರ್ನ ಸ್ಟಿಕ್ ಮಾಡ್ತಾಯಿದ್ದೀವಿ. ಆಲ್ರೆಡಿ 2 ವಾಲಲ್ಲಿ ಈ ಥರದ್ದಿತ್ತು, ಮತ್ತೆ ಅದೇ ಥರದನ್ನ ಸೇಮು ಬುಕ್ ಮಾಡಿ ತರಿಸಿದ್ದೆ, ಅಮೆಜಾನ್ನಲ್ಲಿ ತರಿಸಿದ್ದೆ. 2 ರೋಲ್ ತರಿಸ್ದೆ, ಅದು ಈ ಒಂದು ವಾಲ್ಗೆ ಕರೆಕ್ಟಾಗಿ ಆಯಿತು. ಅದನ್ನೀಗ ಫಿಕ್ಸ್ ಮಾಡ್ತಿದ್ದೀವಿ. ಸ್ವಲ್ಪ ಇದು ಗೋಡೆ ಹೈಟಲ್ಲಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು, ಸ್ವಲ್ಪ ಅಲ್ಲಲ್ಲೇ ಸುಕ್ಕು ಸುಕ್ಕು ಕೂಡ ಆಯಿತು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ತುಂಬಾ ಪೇಷನ್ಸಿಂದ ಮಾಡಬೇಕಾಗುತ್ತೆ ಈ ಒಂದು ಕೆಲಸನ. ಹಾಗೂ ನೋಡಿ, ಅದು ಫ್ಲವರ್ಸ್ ಸ್ವಲ್ಪ ಉಲ್ಟಾ ಬಂದಂಗೆ ಅನ್ನಿಸ್ತಿದೆ, ಬಟ್ ಅದು ರೋಲ್ ಇರೋದೇ ಆ ಥರ, ಏನು ಮಾಡೋಕ್ಕಾಗಲ್ಲ. ನಾವು ಲಾಸ್ಟ್ ಟೈಮ್ ಸ್ಟಿಕ್ ಮಾಡಿದಾಗಲೂ ಅದೇ ಥರ ಆಗ್ಬಿಟ್ಟಿತ್ತು. ಈಗ ನಾನು ಕೆಳಗಡೆ ನೀವೇನು ನೋಡ್ತಾ ಇದ್ದೀರ ಲೆಫ್ಟ್ ಸೈಡಲ್ಲಿ, ಆ ಥರದ್ದು ವಾಲ್ಪೇಪರ್ ಫಸ್ಟು ಟೈಮ್ ನಾನು ಶಾಪಲ್ಲಿ ಅಂಟಿಸಿದ್ದು. ಬಟ್ ಅದೇ ಸೇಮ್ ಪೀಸ್ ನಂಗೆ ಮತ್ತೆ ಸಿಗಲೇ ಇಲ್ಲ. ಅದಕ್ಕೆ ಸ್ವಲ್ಪ ಮ್ಯಾಚ್ ಆಗೋ ಥರ ಈಗ ಗೋಲ್ಡ್ ಕಲರಲ್ಲಿ ತರಿಸಿ ಅದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಪೇಂಟ್ ಎಲ್ಲ ಮಾಡಿಸೋದು ಅಂದರೆ ಅದು ಸ್ವಲ್ಪ ದುಡ್ಡು ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಅದು ಮೇಂಟೆನೆನ್ಸ್ ಕೂಡ ಇನ್ನೂ ಕಷ್ಟ ಆಗುತ್ತೆ. ಏನಾದರೂ ನಾವು ವರ್ಕ್ ಮಾಡ್ಬೇಕಾದ್ರೆ ಕ್ರೀಮ್ಗಳೇನಾದ್ರು ಟಚ್ ಆಯಿತು ಅಂದರೆ, ಈಗ ಮಕ್ಕಳೇನಾದ್ರು ಇದ್ದಾರೆ ಅಂದರೆ ಗೋಡೆಗಳು ಕೂಡ ಎಲ್ಲ ಗಲೀಜಾಗುತ್ತೆ. ಹಂಗಾಗಿ ಈ ಥರ ವಾಲ್ಪೇಪರ್ ಆದರೆ ಆರಾಮಾಗಿ ನಾವು ಒದ್ದೆ ಬಟ್ಟೆ ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಬಿಡ್ಬೋದು, ಅದ್ರ ಮೇಲೆ ಏನು ಕೂಡ ನಿಲ್ಲೋದಿಲ್ಲ. ಹಂಗಾಗಿ ಅದೇ ನಮಗೆ ಒಂದು ವರ್ತ್ ಅಂತ ಅನಿಸುತ್ತೆ, ಪ್ರೈಸ್ ವೈಸು ಹಾಗೆ ಮೇಂಟೆನೆನ್ಸ್ ಕೂಡ ಈಸಿ ಅನಿಸುತ್ತೆ. ನೋಡಿ, ಈ ಒಂದು ಗ್ರೀನ್ ವಾಲು ತುಂಬಾ ಇಷ್ಟಪಟ್ಟು ಅವಾಗ ಮಾಡಿಸಿದ್ವು, ಅದು ಕೂಡ ಸ್ವಲ್ಪ ಧೂಳಾಗ್ಬಿಟ್ಟಿತ್ತು, ಅದನ್ನು ಕೂಡ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಹಬ್ಬದ ದಿನ. ಹಿಂದಿನ ದಿನ ಸ್ವಲ್ಪ ಧೂಳಲ್ಲೆಲ್ಲ ಆಡಿದ್ವಲ್ಲ, ಹಂಗಾಗಿ ಬೇಗ ಎದ್ದೊಳಕ್ಕಾಗಲಿಲ್ಲ, ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು ಫುಲ್ ಕೆಲಸ ಮಾಡಿ.
ಮಾಮೂಲಿಯಾಗಿ ಡೈಲಿ ಎದ್ದೊಳೋ ಥರನೇ ಇದ್ವಿ. ಇವತ್ತು ಸಂಡೇ ಬೇರೆ ಆಗಿದ್ರಿಂದ ಆರಾಮಾಗಿ ನಿಧಾನವಾಗಿ ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮನೆಯವರು ಕೂಡ ಫುಲ್ ಫ್ರೀ ಆಗಿದ್ರು ಇವತ್ತು, ಅವ್ರಿಗೂ ರಜಾ ಇತ್ತು. ಆರಾಮಾಗಿ ಮಾಡ್ಕೊಳ್ಳೋಣ ಬಿಡು ಪರವಾಗಿಲ್ಲ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ಬೆಳಗ್ಗೆನೆ ಬೇಗ ಎದ್ದು ವಾಕಿಂಗ್ ಹೋಗಿ ಬಂದು ಈಗ ನಮ್ಮ ಮಾವಿನ ಮರದಲ್ಲಿ ಮಾವಿನ ಸೊಪ್ಪನ್ನ ನಮ್ಮ ಬಾವನ ಮಗ ಕೇಳ್ತಾ ಇದ್ದ ಅವ್ರ ಮನೆಗೆ ಅಂದ್ಬಿಟ್ಟು ನನಗೂ ಸ್ವಲ್ಪ ಬೇಕಂದೆ ಕಿತ್ಕೊಡ್ತಾ ಇದ್ದಾನೆ ಅವನೇನೆ. ಮಾವಿನಕಾಯಿಗಳು ಕೂಡ ಬಿಟ್ಟಿತ್ತು. ಈ ವರ್ಷದ ಮೊದಲನೇ ಮಾವಿನಕಾಯಿ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬದಲ್ಲಿ ಮಾವಿನಕಾಯಿ ಚಿತ್ರಾನ್ನ ಎಲ್ಲರೂ ಮಾಡೇ ಮಾಡ್ತಾರಲ್ವ, ಹಾಗಾಗಿ ನಮ್ಮ ಮರದಲ್ಲೇ ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ನಾವು ಕೂಡ ಮಾಡೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಕೀಳಿಸ್ಕೊಂಡೆ. ಅದಾದಮೇಲೆ ಈಗ ಮನೆಯವರು ತಲೆಗೆ ಎಣ್ಣೆ ಹಚ್ಕೊಡ್ತಾ ಇದ್ದಾರೆ. ಯುಗಾದಿ ಹಬ್ಬದಲ್ಲಿ ಎಲ್ಲರೂ ಕೂಡ ನಾರ್ಮಲಾಗಿ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾರಲ್ವ, ಹಾಗಾಗಿ ನಾನು ಅವ್ರಿಗೆ ಹಚ್ಕೊಡ್ತೀನಿ ಅಂದೆ. ಅದನ್ನ ವೀಡಿಯೋ ನಾನು ಮಾಡೋಕ್ಕೆ ಹೋಗಲಿಲ್ಲ. ಮಕ್ಳಿಗೆ ಮತ್ತು ಮನೆಯವ್ರಿಗೆಲ್ಲರಿಗೂ ಕೂಡ ಎಣ್ಣೆ ಎಲ್ಲ ಹಚ್ಕೊಂಡು ಸ್ನಾನ ಕೂಡ ಮುಗಿಸ್ಕೊಂಡು ಈಗ ನಾನು ಅಡುಗೆನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಡಿಫ್ರೆಂಟಾಗಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಬೇಡ ಅಂತ ಅಂದ್ಕೊಂಡಿದ್ದೆ, ಆಮೇಲೆ ಹಬ್ಬದ ದಿನ ಇಡೀ ಊರಿಗೂರೇ ಒಬ್ಬಟ್ಟು ಮಾಡ್ಕೊಂಡು ತಿಂತಾ ಇರ್ತಾರೆ, ಮತ್ತು ನಮ್ಮನೇಲೂ ಕೂಡ ಮಾಡೋಣ ಸಿಂಪಲ್ಲಾಗಿ ಅಂದ್ಬಿಟ್ಟು ಈ ಥರ ಒಂದು ಹೆಲ್ತಿಯಾಗಿ ಇವತ್ತು ನಾನು ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಜೊತೆಗೆ ನಾನು ಕಪ್ಪು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಡೈಲಿ ಯೂಸ್ ಮಾಡೋ ಅಂಥದ್ದು ಆ ಬೆಲ್ಲನ ಯೂಸ್ ಮಾಡಿಕೊಂಡು ಮೈದಾ ಹಿಟ್ಟಿಗೆ ಆಲ್ಟರ್ನೇಟಿವ್ ಆಗಿ ಗೋಧಿ ಹಿಟ್ಟಿನಲ್ಲಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ಯಾರೆಲ್ಲ ಆಲ್ರೆಡಿ ಈ ರೀತಿ ಟ್ರೈ ಮಾಡಿದ್ದೀರಾ ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಯೂಟ್ಯೂಬಲ್ಲಿ ನೋಡಿಕೊಂಡೆ ಟ್ರೈ ಮಾಡಿದ್ದು. ಆ ಮನೆಯವ್ರ ತೋರಣ ಕೂಡ ಕಟ್ಟಿಕೊಟ್ರು, ಹಾಗೆ ದೇವ್ರ ಮನೆ ಸಾಮಾನು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಹಾಗೆ ಅಡುಗೆನೂ ಕೂಡ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೆ. ಯಾಕಂದರೆ ಒಂದು 12 ಗಂಟೆ ಅಷ್ಟರಲ್ಲಾದರೂ ಎಲ್ಲದನ್ನು ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಯಾಕಂದರೆ ಹಬ್ಬದ ದಿನನಾದರೂ ಪೂಜೆ ಮಾಡೋವರೆಗೂ ಏನೂ ತಿನ್ನೋದು ಬೇಡ ಅಂದ್ಬಿಟ್ಟು ನೈವೇದ್ಯಕ್ಕೆಲ್ಲ ಇಡಬೇಕಲ್ಲ ಅಂದ್ಬಿಟ್ಟು ಆದಷ್ಟು ಬೇಗ ಬೇಗ ಕೆಲಸಗಳನ್ನ ಮಾಡ್ಕೊತಾ ಇದ್ವಿ. ಒಬ್ಬಟ್ಟು ನೋಡಿ ಈ ಥರ ಬಂದಿತ್ತು. ನಾರ್ಮಲ್ ಒಬ್ಬಟ್ಟು ಥರನೇ ಇರುತ್ತೆ, ಸ್ವಲ್ಪ ಟೇಸ್ಟು ಡಿಫ್ರೆಂಟಾಗಿತ್ತು ಅಷ್ಟೇ, ಬಟ್ ತುಂಬಾ ಚೆನ್ನಾಗಿತ್ತು. ನಮಗಂತೂ ಇಷ್ಟ ಆಯಿತು. ಮೈದಾ ಎಲ್ಲ ನಾವು ಯೂಸ್ ಮಾಡಲ್ಲ, ಹಾಗೆ ಸಕ್ಕರೆನೂ ಕೂಡ ಯೂಸ್ ಮಾಡಲ್ಲ. ಮುಂದಿಂದು ಆರೋಗ್ಯದ ಬಗ್ಗೆ ಈಗಲೇ ಯೋಚನೆ ಮಾಡೋದ್ರಿಂದ ಅಷ್ಟೇ. ಆ ಮೊದಲನೇ ಒಬ್ಬಟ್ಟು ಸ್ವಲ್ಪ ಕಿತ್ತೋಯ್ತು. ಈ ಥರ ಎಲ್ಲರಿಗೂ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ ಅಲ್ವಾ? ಯಾವ್ದಾದ್ರು ಒಂದು ಫಂಕ್ಷನ್ಗಳಲ್ಲಿ ಈ ಥರ ಒಬ್ಬಟ್ಟುಗಳನ್ನೆಲ್ಲ ಮಾಡ್ತೀವಿ ಅಂದರೆ ಮೊದಲನೇ ಒಬ್ಬಟ್ಟು ಆಲ್ಮೋಸ್ಟು ಎಲ್ಲರ ಮನೆಯಲ್ಲೂ ಕಿತ್ತೋಗಿರುತ್ತೆ. ಎರಡನೇದು ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಯಾಕೆ ಈ ಥರ ಅಂತ ಗೊತ್ತಿಲ್ಲ, ನಿಮಗೂ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ತುಂಬ ಜಾಸ್ತಿನೂ ಕೂಡ ನಾನು ಮಾಡೋಕ್ಕೋಗಿಲ್ಲ, ಒಂದು 8ರಿಂದ 10 ಒಬ್ಬಟ್ಟಾಗಿತ್ತು ಅಷ್ಟೇ, ಸಾಕು. ಈಗ ಎಲ್ಲರೂ ಕೂಡ ಇಷ್ಟೇ ಮಾಡೋದು ನನಗೆ ಗೊತ್ತಿರೋ ಪ್ರಕಾರ. ಮೊದಲೆಲ್ಲ 1 ಸೇರು 2 ಸೇರು ಬೇಳೆ ಹಾಕಿ ಒಬ್ಬಟ್ಟುಗಳನ್ನ ಮಾಡ್ತಿದ್ರು, ಬಟ್ ಈಗ ಎಲ್ಲರೂ ಕೂಡ ತುಂಬ ಕಡಿಮೆ ಮಾಡಿಬಿಟ್ಟಿದ್ದಾರೆ. ತಿನ್ನೋರು ಕಡಿಮೆ, ಮಾಡೋರು ಕಡಿಮೆ. ಹಂಗಾಗಿ ನಾನು ಕೂಡ ಸ್ವಲ್ಪ ಸಿಂಪಲಾಗಿ ಮಾಡ್ಕೊಂಡೆ ಅಷ್ಟೇ, ಮಕ್ಕಳಿದಾರಲ್ಲ ಅಂತ. ಹಾಗೆ ಹೀರೆಕಾಯಿ ಬಜ್ಜಿನೂ ಕೂಡ ಹಾಕ್ತಾಯಿದ್ದೀನಿ. ಇದು ನಮ್ಮೆಲ್ಲರ ಫೇವ್ರೆಟ್ ಅಂತಲೇ ಹೇಳ್ಬೋದು. ಮಕ್ಳಿಗೂ ಕೂಡ ಇಷ್ಟ, ನನಗೂ ಇಷ್ಟ, ಮನೆಯವ್ರಿಗೂ ಇಷ್ಟ. ಹಬ್ಬದ ಊಟ ಮಾಡ್ತಿರೋದ್ರಿಂದ ಅದು ಕೂಡ ಇರಲಿ ಅಂದ್ಬಿಟ್ಟು ಒಂದು ಕಡೆ ಬಜ್ಜಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇನ್ನೇನು ಅಡುಗೆ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ಆಮೇಲೆ ಪೂಜೆ ಒಟ್ಟಿಗೆ ಮಾಡೋಣ ಅಂತ ಅಂದ್ಕೊಂಡ್ವಿ. ಈಗ ಮಿನಿ ವ್ಲಾಗಿಗೆ ಅಂತ ವೀಡಿಯೋಸ್ನ ಈ ಥರ ಮಾಡಬೇಕು, ಯೂಟ್ಯೂಬ್ಗೆ ಒಂಥರ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ನಾನು ಲೆಂತಿಯಾಗಿ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸಿಂಪಲಾಗಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡೋಣ ಅಂತಲೇ ಅಂದ್ಕೊಂಡೆ. ಫೈನಲಾಗಿ ಇಷ್ಟು ಅಡುಗೆಗಳನ್ನ ಮಾಡಿದ್ದೆ. ಹಬ್ಬದ ಊಟ ತುಂಬಾ ಚೆನ್ನಾಗಿತ್ತು ಇವತ್ತು ಅಂತಲೇ ಹೇಳ್ಬೋದು. ಒಂದು ಹುರುಳಿಕಾಯಿ ಪಲ್ಯ, ಒಂದು ಮಾವಿನಕಾಯಿ ಚಿತ್ರಾನ್ನ, ಒಂದು ಸ್ವಲ್ಪ ಹೆಸರು ಬೇಳೆ, ಹಾಗೆ ಆ ಕಡಲೆಕಾಳು ಒಂದು ಅದು ತಾಲ್ದ ಅಂತ ಕರೀತಾರೆ ನಮ್ಮ ಕಡೆ, ಅದು ಒಬ್ಬಟ್ಟು ಅದ್ರ ಜೊತೆಗೆ, ಮತ್ತು ಒಬ್ಬಟ್ಟು ಸಾಂಬಾರು, ರೈಸು, ಇಷ್ಟು ಎಲ್ಲ ಅಡುಗೆನ ರೆಡಿ ಮಾಡಿಕೊಂಡು ಹಾಗೆ ದೇವರಿಗೆ ನೈವೇದ್ಯಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಎತ್ಕೊಂಡು ಹಾಗೆ ಬೇವು ಬೆಲ್ಲನೂ ಕೂಡ ಇಟ್ಟು ಈಗ ದೇವರ ಹತ್ರ ಇಟ್ಟು ನಾನು ಪೂಜೆನ ಮಾಡ್ತಾಯಿದ್ದೀನಿ. ಈ ಒಂದು ಯುಗಾದಿ ಹಬ್ಬ ನಮ್ಮ ಒಂದು ಹೊಸ ವರ್ಷ ಅಂತಲೇ ಹೇಳ್ಬೋದು. ಹೊಸ ವರ್ಷದ ಮೊದಲನೇ ಹಬ್ಬ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಲೈಫಲ್ಲೂ ಕೂಡ ಅವರೆಲ್ಲ ಏನೇನು ಅಂದ್ಕೊಂಡಿದ್ದಾರೆ ಎಲ್ಲರಿಗೂ ಆಗಲಿ, ಎಲ್ಲರ ಜೀವನದಲ್ಲೂ ಬೇವು ಮತ್ತು ಬೆಲ್ಲದ ಥರ ಎಲ್ಲ ಕಷ್ಟ ಸುಖಗಳನ್ನ ಸಹಿಸ್ಕೊಂಡು ಹೋಗೋವಂಥ ಶಕ್ತಿನ ದೇವ್ರು ಕೊಡಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳಿಕೊಂಡು ಪೂಜೆನ ಮುಗಿಸ್ಕೊಂಡೆ. ಸಿಂಪಲ್ಲಾಗಿ ಮಾಡ್ತೀವಿ ಅಷ್ಟೇ, ತುಂಬಾ ಗ್ರ್ಯಾಂಡಾಗಿ ಅಲಂಕಾರ ಎಲ್ಲ ಮಾಡಲೇಬೇಕಂತೇನಿಲ್ಲ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ದೇವರು ನಾವು ಏನು ಮಾಡ್ತೀವೋ ಅದನ್ನು ಒಪ್ಕೊತಾರೆ. ಆ ಪೂಜೆ ಎಲ್ಲ ಮುಗಿದ್ಮೇಲೆ ಈಗ ನಾವು ಹಬ್ಬದ ಊಟ ಮಾಡ್ತಾಯಿದ್ದೀವಿ. ಬಾಳೆ ಎಲೆ ಒಂದು ಮಿಸ್ ಆಗೋಯ್ತು, ಸಿಗಲಿಲ್ಲ ನಮಗಿವತ್ತು, ಅದೊಂದು ಮಿಸ್ ಆಯಿತು. ಅಷ್ಟು ಬಿಟ್ಟರೆ ಇವತ್ತು ಹಬ್ಬದ ಊಟ ಒಂದೇ ಸಲ ಮಧ್ಯಾಹ್ನ ಮತ್ತು ಬೆಳಿಗ್ಗೆ ಎರಡು ಸೇರಿ ಒಂದು ಊಟ ಆಯಿತು. ನಮ್ಮ ಭಾವವ್ರ ಮನೆಗೂ ಕೂಡ ಸ್ವಲ್ಪ ಕೊಟ್ಟು ಕಳಿಸಿದ್ದೆ, ಅವ್ರ ಮನೆಯಿಂದನೂ ಕೂಡ ನಮಗೆ ಬಂದಿತ್ತು, ಅವ್ರೇನು ಮಾಡಿದ್ರು ಅದು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿದ್ವಿ, ಒಂದು ಸ್ವಲ್ಪ ವೀಡಿಯೋ ಎಲ್ಲ ಎಡಿಟ್ ಮಾಡೋದಿತ್ತು, ಅದನ್ನು ಕೂಡ ಎಲ್ಲ ಮಾಡಿಕೊಂಡು ಮಧ್ಯಾಹ್ನ ಮೇಲೆ ಒಂದು 4 ಗಂಟೆ 5 ಗಂಟೆ ಟೈಮಲ್ಲಿ ರೆಡಿ ಆದ್ವಿ. ಯಾಕೋ ಮೂಡ್ ಇರಲಿಲ್ಲ, ಬೇಡ ಅಂತ ಅನ್ನಿಸ್ತಿತ್ತು. ಆದರೂ ಕೂಡ ಯುಗಾದಿ ಹಬ್ಬದ ಒಂದು ವೀಡಿಯೋ ಇರಲಿ ಅಂದ್ಬಿಟ್ಟು ನನಗೆ ಈ ಥರ ರೆಡಿಯಾಗಿ ನಾನು ಆಚೆ ಹೋಗ್ಬಿಟ್ಟೆ ಅಂದರೆ ಎಲ್ಲ ಮೂಡೆಲ್ಲ ನಂದು ಸರಿ ಹೋಗ್ಬಿಡುತ್ತೆ. ಏನೇ ಟೆನ್ಷನ್ ಇದ್ದರು ಏನೇ ಕೆಲಸಗಳಿದ್ರೂ ಎಲ್ಲ ನಾನು ಮರೆತ್ಬಿಟ್ಟು ಆರಾಮಾಗಿ ಒಂದು ಟೈಮ್ನ ಸ್ಪೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ರೆಡಿ ಆದ ತಕ್ಷಣ ಒಂಥರ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ. ಹಂಗಾಗಿ ಸಿಂಪಲಾಗಿ ರೆಡಿ ಆದೆ ಅಷ್ಟೇ. ಸ್ಯಾರಿ ಎಲ್ಲ ಹಾಕ್ಕೊಳ್ಳೋ ಪ್ಲ್ಯಾನ್ ಇತ್ತು, ಬಟ್ ಯಾಕೋ ಬೇಡ ಅಂತಲೂ ಅನ್ನಿಸ್ತು. ಡ್ರೆಸ್ ಹೇಗೋ ಡ್ರೆಸ್ ತಂದಿದ್ನಲ್ಲ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗಳದು ಸೇಮ್ ಅಂದ್ಬಿಟ್ಟು ಹಾಕ್ಕೊಂಡು ಮಾಡಿದೆ. ನೋಡಿ, ಇದು ಒಂದು ಟೇಕ್ ತಗೊಳ್ಳೋಕ್ಕೆ ಕತ್ಲೇನೇ ಆಗೋಯ್ತು ಅದು ಮುಗಿಸೋ ಅಷ್ಟರಲ್ಲಿ. ಬಟ್ ವೀಡಿಯೋ ಮಾತ್ರ ತುಂಬಾ ಚೆನ್ನಾಗಿ ಬಂತು, ನನಗಂತೂ ಇಷ್ಟ ಆಯಿತು. ಅದಾದಮೇಲೆ ಈಗ ನಾನು ಮತ್ತು ಮನೆಯವರು ಒಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ನಮ್ಮ ಶಾಪನ್ನೆಲ್ಲ ನೆನ್ನೆ ಕ್ಲೀನ್ ಮಾಡಿದ್ವಲ್ಲ, ಏನೋ ಒಂದು ಕಡಿಮೆ ಆಯಿತು ಅಂತ ಅನ್ನಿಸ್ತಿತ್ತು. ಕಸ್ಟಮರ್ಸ್ ಬಂದಾಗ ವೆಯ್ಟ್ ಮಾಡೋಕ್ಕೆ ಅಂತ ಒಂದು ನಾರ್ಮಲಾಗಿ ಒಂದು ಸಿಟ್ಟಿಂಗ್ನ ಮಾಡಿಸಿದ್ವಿ ವುಡ್ಡಲ್ಲಿ. ಅದು ಯಾಕೋ ಅಷ್ಟು ಕಂಫರ್ಟಬಲ್ ಇಲ್ಲ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಒಂದು ಸೋಫಾ ನೋಡ್ಕೊಂಬರೋಣ, ಚಿಕ್ಕದಾಗಿ ನಮ್ಮ ಶಾಪಲ್ಲಿ ಎಷ್ಟು ಜಾಗ ಇದೆ ಅದಕ್ಕೆ ಆಗೋ ಥರ ಒಂದು ಸೋಫಾ ನೋಡ್ಕೊಂಬರೋಣ ಅಂತ ಹೋದ್ವಿ. ಒಂದು 2-3 ಶಾಪ್ಗಳನ್ನ ನೋಡಿದ್ವಿ, ಬಟ್ ನಮ್ಮ ಮೆಜರ್ಮೆಂಟ್ಗೆ ತಕ್ಕಂಗೆ ಅಲ್ಲಿ ಸಿಗಲಿಲ್ಲ. ಬೇಕಾದ್ರೆ ನೀವು ಆರ್ಡರ್ ಕೊಟ್ಟರೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಒಂದು 2-3 ಕಡೆ ಎಲ್ಲ ಪ್ರೈಸು ಕ್ವಾಲಿಟಿ ಎಲ್ಲದನ್ನು ವಿಚಾರಿಸ್ಕೊಂಡು ಬಂದಿದ್ದೀವಿ.
ಇವತ್ತು ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಯಾವುದಾದ್ರೂ ಒಂದು ಕಡೆ ಆರ್ಡರ್ನ ಕೊಟ್ಟು ಮಾಡಿಸೋಣ ಅಂತಲೇ ಅಂದ್ಕೊಂಡಿದ್ದೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ, ಒಂದು ಚಿಕ್ಕ ವಿಡಿಯೋ ಅಷ್ಟೇ. ಯುಗಾದಿ ಹಬ್ಬಕ್ಕೆ ಏನಾದರೂ ಹೊಸ್ದಾಗಿ ಮನೆಗೆ ತರಬೇಕು ಅಂತ ಇತ್ತು. ಮನೆಗೆ ತರೋದಕ್ಕಿಂತ ಮನೆಗೆ ಈಗ ಸದ್ಯಕ್ಕೆ ಏನು ಬೇಡ, ಇರೋದು ಸಾಕು ಅಂದ್ಬಿಟ್ಟು ಈಗ ಶಾಪಿಗೆ ಒಂದು ಸೋಫಾನ ತರೋಣ ಅಂತ ಅಂದ್ಕೊಂಡ್ವಿ. ಬಟ್ ಅದು ಅದೇ ಆರ್ಡರ್ ಕೊಟ್ಟರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು, ಮಾಡಿಸಿದ ಮೇಲೆ ಯಾವ ಥರ ಬಂದಿದೆ ಅಂತ ಕೂಡ ತೋರಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನನಗಂತೂ ಈ ಒಂದು ಯುಗಾದಿ ಹಬ್ಬ ತುಂಬಾ ಚೆನ್ನಾಗಿತ್ತು, ತುಂಬಾ ಕಲರ್ಫುಲ್ ಆಗಿತ್ತು ಅಂತ ಅನ್ನಿಸ್ತು. ತುಂಬಾ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ನಾವು ಈ ರೀತಿ ಯುಗಾದಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ. ಈ ಒಂದು ಹೊಸ ವರ್ಷ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಲೈಫಲ್ಲೂ ಆದಷ್ಟು ಸಿಹಿನೇ ತುಂಬಿರಲಿ ಅಂತ ವಿಶ್ ಮಾಡ್ತೀನಿ. ಇವತ್ತಿನ ಕೆಲವೊಂದಷ್ಟು ಫೋಟೋಸ್ನ ನಾನಿವಾಗ ಶೇರ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ ನಾನು ಇದನ್ನು ರೀಲ್ಸಲ್ಲೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೆ, ಬಟ್ ಫೋಟೋಸ್ನ ಹಾಕಿರಲಿಲ್ಲ. ಕೆಲವೊಂದಷ್ಟು ಫೋಟೋಸು ಹೇಗೋ ರೆಡಿ ಆಗಿದ್ವಲ್ಲ ಅಂದ್ಬಿಟ್ಟು ಫೋಟೋಸ್ನ ತೆಗ್ದಿದ್ವಿ, ಅದನ್ನು ಈಗ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.